Hi friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಬಂದು ಸೋಮವಾರದ ವ್ಲಾಗು. ಇವತ್ತು ಬೆಳಗ್ಗೆ ಬಂದು ಟಿಫನ್ ಆಯಿತು, ಟೀ ಎಲ್ಲ ಕುಡ್ದಾಯಿತು. ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕು, ಹಾಗೆಯೇ ಸೋಫಾ ಕವರ್ಸ್ ಎಲ್ಲ ಚೇಂಜ್ ಮಾಡೋದ ಅಂತ ಮಾಡ್ತಾಯಿದ್ದೀನಿ. ಇದು ಒಂದು 15 ದಿವಸಕ್ಕೊಂದ್ಸರಿ ಚೇಂಜ್ ಮಾಡ್ತಾ ಇರಬೇಕು. ಯಾಕಂದರೆ ಅದ್ರ ಮೇಲೆ ಮಕ್ಕಳು ನಾಷ್ಟ ಮಾಡಿರ್ತಾರೆ ಕೂತ್ಕೊಂಡು, ಹಾಗೇನೆ ಬಿಸ್ಕೆಟು ಅದು ಇದು ಸ್ನ್ಯಾಕ್ಸ್ನೆಲ್ಲ ತಿಂದ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ಚೆಲ್ಲಿರ್ತಾರೆ. ಅದಕ್ಕೋಸ್ಕರ ಅದು ಕೊಳೆ ಆಗಿರುತ್ತೆ ಅಂತ ಆಗಾಗ ಚೇಂಜ್ ಮಾಡ್ತಾ ಇರ್ತೀನಿ. ಫ್ರೆಂಡ್ಸ್, ಇನ್ನೂ ಯಾರು ಏನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಆಗಲೇ ನನಗೆ ಒಂದು ಮೋಟಿವೇಶನ್ ಸಿಕ್ತಂಗೆ ಆಗುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳಗ್ಗೆ ಟೈಮು ದಿನಾಲೂ ಈ ಥರ ಕೆಲಸಗಳು ಮಾಡ್ತಾ ಇರಬೇಕಾದ್ರೆ, ಅದು ಈ ಬೇಸಿಗೆ ಟೈಮಲ್ಲಿ ತುಂಬ ಸೆಕೆ ಆಯ್ತಾ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ನಾವು ಮಾಡಲೇಬೇಕು ಕೆಲಸ. ಇಲ್ಲ ಮಾಡದೆ ಕೂತ್ಕೊಳ್ಳೋದ ಅಂತ ಆಗಲ್ಲ, ಗಲೀಜಾಗಿ ಕಾಣಿಸ್ತಾ ಇರುತ್ತೆ ಮನೆ, ಆಗ ನಮಗೂ ನೆಮ್ಮದಿ ಇರೋಲ್ಲ.
பெண்களிடம் சண்டையிட்டுக் கொண்டிருந்த கோபத்தில் சாலையில் சென்று கொண்டிருந்த பெண்ணை உதவி செய்ய மறுத்த இளைஞன் நொடி பொழுதில் மனம் மாறி உதவி செய்ததால் தான் ஏற்கனவே சம்பவம் புரிந்த காட்சிகள் வீடியோவில் வெளியாகி வைரலாகி வருகின்றன.
ಅದರಿಂದ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬೇಕಾದರೆ ನಾವು ಕೂತ್ಕೊಂಡ್ರೆ ಸ್ವಲ್ಪ ನೆಮ್ಮದಿ ಇರುತ್ತೆ ನಮಗೆ. ಓ, ಕ್ಲೀನಾಗಿದೆಯಪ್ಪ ಮನೆ ಅಂತ. ಆಗಲೇ ಮನೆ ನೋಡಿದಾಗಲೇ ನಮಗೂ ಪಾಸಿಟಿವ್ ಆಗಿರುತ್ತೆ. ಗಲೀಜಾಗಿಟ್ಕೊಂಡು ಹೆಂಗಿರೋದಲ್ವಾ, ಒಂದೊಂದು ಮನೇಲಿ ಹಂಗಿರ್ತಾರೇನೋ, ನನಗಾಗಲ್ಲ ಈ ಥರ ಎಲ್ಲ. ಇದು ಕ್ಲೀನ್ ಮಾಡಿಲ್ಲ ಹಂಗೆ ಕೂತ್ಕೊಂಬಿಟ್ರೆ ಅಯ್ಯೋ ಹಿಂಗಿದೆಯಲ್ಲ ಹಿಂಗಿದೆಯಲ್ಲ ಅಂತ ಅದ್ರ ಮೇಲೇ ಇರುತ್ತೆ.
தவறு செய்வோருக்கும் கதி இருக்கும். அறிவியல் ரீதியாகவும் சரி, ஆன்மீக ரீதியாகவும் சரி. ஒருவன் எப்படி நடக்கிறானோ அவனும்
ಹುಷಾರಿಲ್ದಿದ್ದಾಗ ಜಾಸ್ತಿ ಈ ಥರ ಯಾರು ಮಾಡೋಕ್ಕೋಗಲ್ಲ ನಮ್ಮ ಮನೇಲಿ ಕೆಲಸ.
அவரவர் கர்மம் அவரவர் செய்யும் செயல்.
ರೀನ್ಗೆ ಹೇಳಿದ್ರೆ ಮಾತ್ರ ಮಾಡು ಮಾಡು ಅಂದಾಗ ಮಾತ್ರ ಮಾಡ್ತಾ ಇರ್ತಾಳೆ, ಇಲ್ಲಾಂದರೆ ಹಂಗಂಗೆ ಬಿಟ್ಬಿಡ್ತಾರಾ. ನನಗೆ ಹುಷಾರು ಯಾವಾಗ ಸರಿ ಆಯ್ತೀನೋ, ಇದನ್ನೆಲ್ಲ ಯಾವಾಗ ಕ್ಲೀನ್ ಮಾಡ್ತೀನೋ, ಈ ಕವರ್ಸ್ ಎಲ್ಲ ಚೇಂಜ್ ಮಾಡೋದು, ಇದೆಲ್ಲ ಕ್ಲೀನ್ ನೀಟ್ ಮಾಡೋದು ಯಾವಾಗ, ಅದನ್ನೇ ಅದರಲ್ಲೇ ಇರುತ್ತೆ ನನಗೆ ಜ್ಞಾನ. ಈ ರೀತಿ ಮಾಡ್ಕೊಂಡು ಹೋದರೆ ನಮಗೆ ಏನು ರಿಸ್ಕ್ ಅನಿಸಲ್ಲ. ಫ್ರೆಂಡ್ಸ್, ಈಗ ಫ್ಲವರ್ ವಾಸಲ್ಲಿ ಎಲ್ಲ ಸ್ವಲ್ಪ ಡಸ್ಟ್ ಹಿಡ್ದಿತ್ತು ಅಂತ ಅದನ್ನೆಲ್ಲ ಧೂಳೆಲ್ಲ ಒಡೆದು ಕ್ಲೀನಾಗಿ ಅರೇಂಜ್ ಮಾಡ್ತಾಯಿದ್ದೀನಿ ಆ ಫ್ಲವರ್ಸ್ನೆಲ್ಲ. ಫ್ರೆಂಡ್ಸ್, ಈಗ ಸೋಫಾ ಕವರ್ಸ್ ಎಲ್ಲ ಚೇಂಜ್ ಮಾಡಿರೋದ್ರಿಂದ ಎಷ್ಟು ನೀಟಾಗಿ ಕಾಣಿಸ್ತಾ ಐತೆ ನೋಡಿ. ಯಾವ ರೀತಿ ಇತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಸೋಫಾ ಕವರೆಲ್ಲ ಮುಗಿದ್ಮೇಲೆ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡೋದ ಅಂತ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಕ್ಲೀನ್ ಮಾಡಬೇಕಾದ್ರೆ ಸ್ಕ್ರೀನು ಯಾವ ಕಲರಲ್ಲಿ ಹಾಕಿರ್ತೀನೋ ಅದೇ ರೀತಿಯೇ ಮ್ಯಾಚ್ ಆಗೋಂಗೆ dining table cover, sofa cover ಎಲ್ಲ ಮ್ಯಾಚ್ ಮಾಡಿ ಒಂದೇ ಕಲರಲ್ಲಿ ಇರೋಂಗೆ ಹಾಕ್ತೀನಿ.
ಫ್ರೆಂಡ್ಸ್, ಇದು ಬಂದು TV ಹತ್ರ ಇರೋ ಫ್ಲವರ್ ವಾಸು. ಇದು ಬಂದು ಬೀಳ್ತಾನೆ ಇತ್ತು ಅಂದ್ಬಿಟ್ಟು ಸರಿ ಹಂಗೇನೆ ಧೂಳು ಕೂಡ ಹಿಡ್ದಿತ್ತು ಅಂತ ಕ್ಲೀನ್ ಮಾಡಿ ಈಗ ಅರೇಂಜ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಬ್ಯಾಲೆನ್ಸ್ ಇಲ್ಲ, ಕೆಳಗಡೆ ವೆಯ್ಟ್ ಇಲ್ಲ ಅಂದ್ಬಿಟ್ಟು ಅದು ಒಂದು 10 ಸರಿ ಬೀಳ್ತಾನೇ ಇತ್ತು. ಅದರಿಂದ ಸರಿ ಕ್ಲೀನ್ ಮಾಡೋದ ಅಂತ ಇವತ್ತು ಮಾಡ್ತಾ ಇದ್ನಲ್ಲ, ಆ ಮೂಲೆಯಲ್ಲಿರೋದು ನಾನು ವಾಸ್ನ ಕ್ಲೀನ್ ಮಾಡಿದ್ನಲ್ಲ, ಸರಿ ಇದನ್ನು ಕೂಡ ಧೂಳು ಹೊಡೆದ್ಬಿಟ್ಟು ಕ್ಲೀನ್ ಮಾಡೋದ ಅಂತ ಮಾಡ್ತಾಯಿದ್ದೀನಿ. ನಿನ್ನೆ ಬೇರೆ 2 ಫ್ಲವರ್ಸ್ನ ತರಿಸಿದ್ದೆ ಮೀಶೋಯಿಂದ, ಅದನ್ನು ಕೂಡ ಅದರಲ್ಲೇ ಇಟ್ಟು ಅರೇಂಜ್ ಮಾಡ್ತಾಯಿದ್ದೀನಿ. ಈ ಕೆಲಸ ಎಲ್ಲ ಮುಗಿದ ಮೇಲೆ ಅಡುಗೆ ಮಾಡಬೇಕು, ನೆಕ್ಸ್ಟು ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕು, ಆಮೇಲೆ ನಾನು ಮಾಡ್ಕೋಬೇಕು. ಇಷ್ಟೊಂದು ಕೆಲಸ ಇದೆ. ಫ್ರೆಂಡ್ಸ್, ಈಗ ಫ್ಲವರ್ನೆಲ್ಲ ಅರೇಂಜ್ ಮಾಡಾಯಿತು. TV ಪಕ್ಕ ಇರೋ ಈ ವಾಸು ಯಾವ ರೀತಿ ಇದೆ ಅಂತ ತಿಳಿಸಿ. ದಿನಾಲೂ ಹೇಳ್ತಾ ಇರ್ತೀನಿ, ನನಗೆ ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ ಅಂತ. ಯಾರೂ ಕಮೆಂಟ್ ಮಾಡಲ್ಲ, ಒಬ್ಬರು ಇಬ್ಬರು ಮಾಡ್ತೀರಾ. ಮಾಡಿದ್ರೆ ನನಗೆ ಸರಿ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ವೀಡಿಯೋನ. ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಏನಾದರೂ ಮಿಸ್ಟೇಕ್ ಇದ್ದರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ನಾವು ಹಾಕೋ ಎಫರ್ಟ್ಸ್ಗಾದರೂ ನೀವು ಪ್ಲೀಸ್ ನಮಗೆ ಒಂದು ಲೈಕ್ ಕೊಡಿ ದಯವಿಟ್ಟು. ಈಗ ನೋಡಿ, ಮನೆಯೆಲ್ಲ ಕ್ಲೀನಾಗಿ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಈ ಮನೆ ನೋಡಿದ್ರೆ ಇಷ್ಟು ಕಸ ಇದೆಯಾ ಅಂತ ತಿಳಿಯೋದೇ ಇಲ್ಲ, ಆದರೆ ಗುಡಿಸಿದ ಮೇಲೇ ಗೊತ್ತಾಗೋದು ತುಂಬ ಕಸ ಇರುತ್ತೆ ಅಂತ. ನಾನು ಹೇಳ್ದಂಗೆ ಮನೆ ಎದುರುಗಡೆ ಮನೆ ಬಿಲ್ಡಿಂಗ್ ಒಡೆದು ಮನೆ ಹೊಸ್ದಾಗಿ ಕಟ್ತಾ ಇರೋದ್ರಿಂದ ಧೂಳು ತುಂಬ ಬರುತ್ತೆ. ಅದರಿಂದ ಕ್ಲೀನಾಗಿ ಗುಡಿಸಿದ್ದೀನಿ. ಈಗ ಮನೆ ಒರೆಸ್ಕೊಂಡು ಬರ್ತಾ ಇದ್ದೀನಿ. ನಿನ್ನೆ ತರಿಸ್ಕೊಂಡಿದ್ನಲ್ಲ ಮೀಶೋಯಿಂದ ಮಾಪು, ಅದರಿಂದ ಮಾಡ್ತಾಯಿದ್ದೀನಿ. ಮೊದಲು ಇದ್ದಿದ್ದರಲ್ಲಿ ನನಗೆ ತುಂಬ ಕಷ್ಟ ಆಗ್ತಿತ್ತು, ಲೇಟ್ ಕೂಡ ಆಗ್ತಾಯಿತ್ತು. ಇದು ಹೊಸ ಸ್ಟಿಕ್ ಇರೋದ್ರಿಂದ ನನಗೆ ಈಸಿಯಾಗಿತ್ತು ಒರ್ಸೋಕ್ಕೆ. 10 ನಿಮಿಷ ಆಗೋದು 5 ನಿಮಿಷದಲ್ಲೇ ಮುಗೀತು ಕೆಲಸ. ಈಗ ಹೋದ ಸರಿ ಒಗ್ದಿದ್ನಲ್ಲ ಮ್ಯಾಟ್ಗಳು ಹೊಸದು, ಅದನ್ನೆಲ್ಲ ಹಾಕ್ಕೊಂಡು ಬರ್ತಾಯಿದ್ದೀನಿ. ಹಾಗೆಯೇ ಈಗ ಕೊಳೆ ಆಗಿರೋ ಮ್ಯಾಟ್ಗಳನ್ನೆಲ್ಲ ವಾಷಿಂಗ್ ಹಾಕಿದ್ದೀನಿ. ಹಾಗೆಯೇ ಬಾಗಿಲಿಗೆ ರಂಗೋಲಿ ಹಾಕೋದ ಅಂತ ಹಾಕ್ತಾಯಿದ್ದೀನಿ. ಈ ರಂಗೋಲಿ ದಿನ ಹಾಕೋದ ಅಂತಲೇ ಇಷ್ಟ. ಯಾಕಂದರೆ ನಮ್ಮ ಪಾಪು ಅವನೆಲ್ಲ ಆರ್ಯ, ಅವನೇನು ಮಾಡ್ತಾನೆ, ಬಾಯಿಗೆ ಏನಾರು ಹಾಕೋಬಿಡ್ತಾನೆ ಅಂತ ನಾನು ರಂಗೋಲಿ ಬಿಡೋಕ್ಕೆ ಹೋಗಲ್ಲ. ಈ ಥರ ಮನೆ ಒರೆಸ್ದಾಗ ಹಾಕ್ತಾ ಇರ್ತೀನಿ.
Friends, ಈಗ ರಂಗೋಲಿ ಎಲ್ಲ ಬಿಡಿಸಾಯಿತು. ವಾಷಿಂಗ್ ಹಾಕಿದ್ನಲ್ಲ ಈಗ ಮ್ಯಾಟ್ಗಳನ್ನ ಅದನ್ನೆಲ್ಲ ಬಿಸಿಲಿಗೆ ಒಣಗಾಕ್ತಾ ಇದ್ದೀನಿ. ಈ ಪ್ಲೇಸಲ್ಲೇ ಸ್ವಲ್ಪ ಬಿಸಿಲು ಬರುತ್ತೆ ಅಂತ ಅಲ್ಲಿ ಬೇಗ ಒಣಗುತ್ತೆ ಅಂತ ಅಲ್ಲಿ ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೆ ಡೈನಿಂಗ್ ಟೇಬಲ್ ಮೇಲೆ ಹಾಕಿದ್ನಲ್ಲ ಮ್ಯಾಟ್ಗಳು, ಅದನ್ನು ಕೂಡ ವಾಶ್ ಮಾಡಿ ಒಣಗಾಕಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care.